ನಮ್ ರಾಮು ಚೇಲ್ ತಂದು ಶೂ ಒಳಗ್ ಹಾಕ್ತ, ಬಸಪ್ಪ ಕಾಲಿಟ್ಟ, ಕುಯ್ ಕುಯ್ ಅಂದ.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಒಂದಷ್ಟು ಸೆಲೆಬ್ರಿಟಿಗಳು ಕನ್ನಡದಲ್ಲಿ ನಟಿಸಿ ಜನಪ್ರಿಯತೆಯನ್ನ ಪಡೆದುಕೊಂಡ ನಂತರದ ದಿನಗಳಲ್ಲಿ ಕಣ್ಮರೆ ಆದಂತಹ ಸೆಲೆಬ್ರಿಟಿಗಳ ಬಗ್ಗೆ ನಾನು ಇದುವರೆಗೂ ಸ್ಟೋರಿಗಳನ್ನ ಮಾಡ್ತಾನೆ ಬಂದಿದ್ದೀನಿ. ಹಾಗೆ ಇವತ್ತಿನ ಈ ಕಣ್ಮರೆ ಆದಂತಹ ಲಿಸ್ಟ್ನಲ್ಲಿ ನಾನು ಹೇಳಲು ಹೊರಟಿರುವಂತಹ ಸೆಲೆಬ್ರಿಟಿ ಬೇರೆ ಯಾರೂ ಅಲ್ಲ, Baby Shamili. ಹೌದು, ಖಂಡಿತವಾಗಿಯೂ ಕೂಡ ಈ ಒಂದು ಹೆಸರು ಕರ್ನಾಟಕದ ಜನತೆಗೆ ಮಾತ್ರ ಅಲ್ಲ, ಬೇರೆ ಚಿತ್ರರಂಗ ಪ್ರಿಯರಿಗೂ ಕೂಡ ತಿಳಿದಿರುತ್ತೆ. ಯಾಕಂದ್ರೆ Baby Shamili ಅಂದಾಗ ನಮ್ಮ ಕಣ್ಮುಂದೆ ಬರುವಂಥದ್ದು ಅವರ ಮುದ್ದಾದ ಮುಖ ಹಾಗೂ ಮುಗ್ಧ ನಟನೆ. ಹೌದು, ಇವರ ನಟನೆಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ, ತಮಿಳುನಾಡು ರಾಜ್ಯ ಪ್ರಶಸ್ತಿ, ಅಷ್ಟೇ ಅಲ್ಲದೆ ಕೇರಳ ರಾಜ್ಯ ಪ್ರಶಸ್ತಿ ಜೊತೆಗೆ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇಂತಹ Baby Shamili ಅವರು ಇವಾಗ ಎಲ್ಲಿದ್ದಾರೆ, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ, ಜೊತೆಗೆ ಅವರ ಹಿನ್ನೆಲೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. Baby Shamili ಅವರು ಕನ್ನಡ ಚಿತ್ರಗಳಲ್ಲಿ ನಟಿಸಿದ ಕಾರಣ Baby Shamili ಕರ್ನಾಟಕದವಳೇ ಅಂತ ಸುಮಾರು ಜನ ಅನ್ಕೊಂಡಿದ್ರು. ಆದ್ರೆ ಇವರು ಮೂಲತಃ ಕೇರಳದವರಾಗಿದ್ರು. ಅವರು ಸಾವಿರದ ಒಂಬೈನೂರ ಎಂಬತ್ತೇಳು ಜುಲೈ ಹತ್ತರಂದು ಜನಿಸ್ತಾರೆ. ಬೇಬಿ ಶಾಮಿಲಿಗೆ ನಟನೆ ಅನ್ನೋದು ಒಂದು ಗಾಡ್ ಗಿಫ್ಟ್ ಅಂತಾನೆ ಹೇಳಬಹುದು. ಯಾಕಂದ್ರೆ ತಮ್ಮ ಚಿಕ್ಕ ವಯಸ್ಸಿನಿಂದಲೇ ಇವರು ನಟನಾ ಕ್ಷೇತ್ರಕ್ಕೆ ಎಂಟ್ರಿಯನ್ನ ಪಡೆದುಕೊಳ್ತಾರೆ. Baby Shamili ಅವರ ತಂದೆ ಬಾಬು ಅವರಿಗೆ ನಟನಾ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಆಸಕ್ತಿ ಇದ್ದಿದ್ರಿಂದ ಇವರು ಕೇರಳದಿಂದ ಚೆನ್ನೈನಲ್ಲಿ ನೆಲೆಯೂರ್ತಾರೆ. ಯಾಕಂದ್ರೆ ಆಗಿನ ಕಾಲಕ್ಕೆ ಸಿನಿಮಾ ಕ್ಷೇತ್ರ ಅಂದಾಗ ನೆನಪಾಗೋದು ಚೆನ್ನೈ, ಮದ್ರಾಸು. ಹೆಚ್ಚು ಶೂಟಿಂಗ್ ಆಗ್ತಾ ಇದ್ದಿದ್ದು ಅಲ್ಲೇ ಆಗಿರೋದ್ರಿಂದ Baby Shamili ಅವರ ತಂದೆ ಫ್ಯಾಮಿಲಿ ಸಮೇತ ಚೆನ್ನೈಗೆ ಬರ್ತಾರೆ. ತಂದೆ ಬಾಬು ಅವರಿಗೂ ನಟನಾ ಕ್ಷೇತ್ರದಲ್ಲಿ ಆಸಕ್ತಿ ಇದ್ದಿದ್ರಿಂದ ಅವರು ತಮ್ಮ ಮಕ್ಕಳ ಮೂಲಕ ಮಹತ್ವಾಕಾಂಕ್ಷೆಯನ್ನ ಪೂರೈಸ್ತಾರೆ. ಇನ್ನು ಚಿಕ್ಕ ವಯಸ್ಸಿನಿಂದ ಸ್ಟೇಜ್ ಫಿಯರ್ ಏನು ಅಂತ ಗೊತ್ತಿರದಂತಹ Baby Shamili ಅವರು ತಮ್ಮ ಎರಡನೇ ವಯಸ್ಸಿಗೆ ಸಿನಿಮಾ ರಂಗಕ್ಕೆ ಎಂಟ್ರಿಯನ್ನ ಪಡೆದುಕೊಳ್ತಾರೆ. ವಿಜಯಕಾಂತ್ ಅಭಿನಯದ ರಾಜನದಿ ಚಿತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಟಿಸ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆ ಕಾಣುತ್ತೆ. ಈ ಒಂದು ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಸಿಗುತ್ತೆ. ಹಾಗೆಯೇ ಅತ್ಯುತ್ತಮ ಬಾಲ ಕಲಾವಿದೆ ಪ್ರಶಸ್ತಿಯನ್ನ ಕೇರಳ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಆದ್ರೆ Baby Shamili ಅವರ ಜೀವನದಲ್ಲಿ ಅತ್ಯುತ್ತಮ ಹಿಟ್ ಅಥವಾ ಅವರ ಅಭಿನಯಕ್ಕೆ ಹೆಚ್ಚು ಸಕ್ಸಸ್ ತಂದುಕೊಟ್ಟಂತಹ ಚಿತ್ರ ಅಂದ್ರೆ ಅದು ಮಣಿರತ್ನಂ ಅವರ ಅಂಜಲಿ ಅನ್ನುವಂತಹ ಚಿತ್ರ. ಆಗಿನ ಕಾಲಕ್ಕೆ ಈ ಚಿತ್ರ one of the highest budget ಚಿತ್ರವಾಗಿತ್ತು. ಈ ಚಿತ್ರಕ್ಕಾಗಿ ಅವರು ಜನ ಮನ್ನಣೆಯನ್ನ ಪಡೆದುಕೊಂಡ್ರು. ಇವಾಗಲೂ ಕೂಡ Baby Shamili ಅವರ ನಟನೆ ಯೋಚನೆ ಮಾಡಿದಾಗ ಅವರ ಅಂಜಲಿ ಅನ್ನುವಂತಹ ಚಿತ್ರ ಕಣ್ಮುಂದೆ ಬರುತ್ತೆ. ಯಾಕಂದ್ರೆ ಈ ಚಿತ್ರದಲ್ಲಿ ಅವರು ಅಂಜಲಿ ಅನ್ನುವಂತಹ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಅಂಡ್ ಈ ಚಿತ್ರದ ಟೈಟಲ್ ಕೂಡ ಅಂಜಲಿ ಆಗಿದ್ರಿಂದ ಇಲ್ಲಿ ಮೇನ್ ಹೈಲೈಟ್ Baby Shamili ಅವರೇ ಆಗಿರ್ತಾರೆ. ಅಂಡ್ ಈ ಒಂದು ಚಿತ್ರದಲ್ಲಿ ಅವರ ಪಾತ್ರ ಕೂಡ ಅಷ್ಟೇ ಚಾಲೆಂಜಿಂಗ್ ಆಗಿರುತ್ತದೆ. ಯಾಕಂದ್ರೆ Baby Shamili ಅವರು ಇಲ್ಲಿ ಮಾನಸಿಕ ಅಸ್ವಸ್ಥೆಯ ಪಾತ್ರವನ್ನ ಮಾಡಿರ್ತಾರೆ. ಈ ಚಿತ್ರ ಮೆಚ್ಚುಗೆಯನ್ನ ಪಡೆದುಕೊಂಡ ನಂತರ Baby Shamili ಅವರು ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಅತ್ಯಂತ ಬೇಡಿಕೆಯ ಬಾಲ ನಟಿಯಾಗಿ ಹೊರಹೊಮ್ಮಿದ್ರು. ಅದಾದ ನಂತರ ದಕ್ಷಿಣ ಭಾರತದ ನಾಲ್ಕು ಭಾಷೆಗಳಲ್ಲೂ ಕೂಡ ಇವರಿಗೆ ಆಫರ್ ಬರುತ್ತೆ. ಅಂಡ್ ಇವರು ತಮಿಳು ಸೇರಿದಂತೆ ಮಲಯಾಳಂ, ಕನ್ನಡ, ತೆಲುಗು ಭಾಷೆಯಲ್ಲೂ ಕೂಡ ನಟಿಸ್ತಾರೆ. ಇನ್ನು ಆಗಿನ ಕಾಲದಲ್ಲಿ ಚಿತ್ರರಂಗದಲ್ಲಿ ಅಮಿತಾಬ್ ಬಚ್ಚನ್, ರಜನಿಕಾಂತ್ ಹಾಗೆ ಚಿರಂಜೀವಿ ಬಿಟ್ರೆ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿದ್ದಿದ್ದೇ ಈ ಪುಟ್ಟ ಬಾಲಕಿ Baby Shamili. ಅಷ್ಟರ ಮಟ್ಟಿಗೆ ಬೇಡಿಕೆಯ ನಟಿಯಾಗಿ Baby Shamili ಅವರು ಹೆಸರುವಾಸಿ ಆಗ್ತಾರೆ. ಇನ್ನು ಕನ್ನಡದಲ್ಲಿ ಇವರ ಚೊಚ್ಚಲ ಚಿತ್ರ ಮತ್ತೆ ಹಾಡಿತು ಕೋಗಿಲೆ. ಈ ಒಂದು ಚಿತ್ರಕ್ಕಾಗಿ ಅವರು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಕೂಡ ಪಡೆದುಕೊಳ್ತಾರೆ. ಈ ಒಂದು ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆ ಕಾಣುತ್ತೆ. ಈ ಚಿತ್ರದಲ್ಲಿ ಇವರು ನಟ ವಿಷ್ಣುವರ್ಧನ್ ಅವರ ಮಗಳು ಪಲ್ಲವಿ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಇವರ ಭಾವನಾತ್ಮಕ ನಟನೆಗೆ ನಮ್ಮ ಕರ್ನಾಟಕದ ಜನ ಫಿದಾ ಆಗಿದ್ರು. ಆಗಿನ ಕಾಲಕ್ಕೆ ಎಲ್ಲರಿಗೂ ಕೂಡ Baby Shamili ಅವರು ಫೇವ್ರೇಟ್ ಆಗಿದ್ರು. ಅದಾದ ನಂತರ ಕನ್ನಡದಲ್ಲಿ ಇವರು ಬ್ಯಾಕ್ ಟು ಬ್ಯಾಕ್ ಚಿತ್ರಗಳನ್ನ ಮಾಡ್ತಾ ಹೋಗ್ತಾರೆ. ಅವರ ಕನ್ನಡದ ಭೈರವಿ ಚಿತ್ರದ ನಟನೆ ಕೂಡ ಅತ್ಯುತ್ತಮ ಮೆಚ್ಚುಗೆಯನ್ನ ಪಡೆದುಕೊಳ್ಳುತ್ತೆ. ಪೊಲೀಸ್ ಲಾಕಪ್, ಶಾಂಭವಿ, ಕಾದಂಬರಿ, ಜೋಕರ್, ದಕ್ಷಿಣಿ ಹೀಗೆ ಕನ್ನಡ, ತಮಿಳು, ತೆಲುಗುನಲ್ಲಿ ಹತ್ತು ಹಲವು ಚಿತ್ರಗಳಲ್ಲಿ ಶಾಮಿಲಿ ಅವರು ನಟಿಸಿದ್ರು. ಅಷ್ಟೇ ಅಲ್ಲದೆ ಅವರ ಕೈಯಲ್ಲಿ ಹತ್ತು ಹಲವು ಚಿತ್ರಗಳಿದ್ದು ಮೇಲಿಂದ ಮೇಲೆ ಆಫರ್ಸ್ಗಳು ಬರ್ತಾನೆ ಇದ್ವು. ಅವರ ಬೇಡಿಕೆ ಹೆಚ್ಚಾಗ್ತಿದ್ದಂತೆ ಸಂಭಾವನೆ ಕೂಡ ಹೆಚ್ಚಾಗ್ತಾನೆ ಹೋಗುತ್ತೆ. ಹೀಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶುರುವಾದಂತಹ ಇವರ ಬಾಲ ನಟನೆ ಎರಡ್ ಸಾವಿರಕ್ಕೆ ಕೊನೆಗೊಳ್ಳುತ್ತೆ. ಈ ಹನ್ನೊಂದು ವರ್ಷದಲ್ಲಿ Baby Shamili ಅವರು ಸುಮಾರು ನಲವತ್ತಕ್ಕಿಂತ ಅಧಿಕ ಚಿತ್ರದಲ್ಲಿ ನಟಿಸಿರ್ತಾರೆ. ಆದ್ರೆ ಯಾಕೋ Baby Shamili ಅವರಿಗೆ ಬಾಲ ನಟಿಯಾಗಿದ್ದಾಗ ಸಿಕ್ಕಂತಹ ಯಶಸ್ಸು ಇವರು ನಾಯಕ ನಟಿಯಾಗಿದ್ದಾಗ ಸಿಗೋದಿಲ್ಲ. ಹೌದು, ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಶಾಮಿಲಿ ಅವರು ನಟನೆಗೆ ಫುಲ್ ಸ್ಟಾಪ್ ಅನ್ನ ಇಟ್ಟು ವಿದ್ಯಾಭ್ಯಾಸದ ಕಡೆಗೆ ಗಮನವನ್ನ ಹರಿಸ್ತಾರೆ. ನಂತರ ಮತ್ತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸಿದ್ಧಾರ್ಥ ಜೊತೆ ಓಯ್ ಅನ್ನುವಂತಹ ತೆಲುಗು ಚಿತ್ರದಲ್ಲಿ ನಾಯಕ ನಟಿಯಾಗಿ ಕಾಣಿಸ್ಕೊಳ್ತಾರೆ. ಮತ್ತೆ ಸಿನಿಮಾ ರಂಗದಲ್ಲಿ ಇವರು ಸಕ್ರಿಯರಾಗ್ತಾರೆ. ಆದ್ರೆ ಈ ಚಿತ್ರಕ್ಕೆ ಹೆಚ್ಚಿನ ಪ್ರಶಂಸೆ ಇವರು ಪಡೆದುಕೊಳ್ಳೋದಿಲ್ಲ. ಹೀಗಾಗಿ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಶಾಮಿಲಿ ಅವರು ಸಿಂಗಾಪುರದಲ್ಲಿ ಅಧ್ಯಯನ ಮಾಡಿ ನಂತರ ಅಲ್ಲೇ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೆ ಅವರು ತಮಿಳು ಹಾಗೂ ಮಲಯಾಳಂ ಚಿತ್ರದಲ್ಲಿ ನಟಿಸ್ತಾರೆ. ಹಾಗೆ ಎರಡು ವರ್ಷದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ತೆಲುಗು ಚಿತ್ರದಲ್ಲಿ ಅವರು ನಟಿಸ್ತಾರೆ. ಆದರೆ ಮಾಡಿದಂತಹ ಚಿತ್ರಗಳು ಎಲ್ಲವೂ ಕೂಡ ನೆಗೆಟಿವ್ ರಿವ್ಯೂಸ್ ಅನ್ನ ಪಡೆದುಕೊಳ್ಳುತ್ತೆ. ತದನಂತರ ಅವರು ಯಾವ ಸಿನಿಮಾಗಳಲ್ಲೂ ಕೂಡ ನಟಿಸೋದಿಲ್ಲ. ಕೆಲವರು ಹೇಳುವ ಪ್ರಕಾರ ಶ್ಯಾಮಿಲಿ ಅವರಿಗೆ ಆಫರ್ಸ್ಗಳು ಬರ್ತಾ ಇದ್ರು, ಅದನ್ನು ಅವರು ರಿಜೆಕ್ಟ್ ಮಾಡ್ತಾ ಇದ್ರು. ಹಾಗೆ ಅವರು ಸಿನಿಮಾ ಆಯ್ಕೆ ಮಾಡುವಂತಹ ವಿಚಾರದಲ್ಲಿ ತುಂಬ ಚೂಸಿ ಆಗಿದ್ರು. ಜೊತೆಗೆ ಸಿನಿಮಾ ಮಾಡೋ ಟೈಮಲ್ಲಿ ಶೂಟಿಂಗ್ ಸಮಯದಲ್ಲಿ ಅವರು ಯಾರೊಬ್ಬರ ಜೊತೆ ಕೂಡ ಅಷ್ಟೊಂದು ಕೋಆರ್ಡಿನೇಟ್ ಮಾಡ್ತಾ ಇರಲಿಲ್ಲ. ಹಾಗೆ ಸಮಯಕ್ಕೆ ಸರಿಯಾಗಿ ಶೂಟಿಂಗ್ಗೆ ಕೂಡ ಅವರು ಬರ್ತಾ ಇರಲಿಲ್ವಂತೆ. ಇನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ಅವರು ಬೇಡಿಕೆಯನ್ನ ಇಡ್ತಾ ಇದ್ರಂತೆ. ಅಷ್ಟೇ ಅಲ್ಲದೆ ಇನ್ನೂ ಕೆಲವರು ಹೇಳುವ ಪ್ರಕಾರ ಅವರಿಗೆ ಚಿಕ್ಕ ವಯಸ್ಸಲ್ಲೇ ತಾನು ಸ್ಟಾರ್ ಅನ್ನುವಂತಹ ಒಂದು ಅಹಂ ಅವರಲ್ಲಿ ಇತ್ತು ಅಂತ ಹೇಳ್ತಾ ಇದ್ದಾರೆ. ಇದೇ ಒಂದು ಕಾರಣಕ್ಕಾಗಿ ಇವರು ನಾಯಕ ನಟಿಯಾಗಿ ಹೆಚ್ಚಾಗಿ ಇವರು ಪ್ರಶಂಸೆಯನ್ನ ಪಡೆದುಕೊಳ್ಳೋದಿಲ್ಲ ಅಂತಾನೂ ಹೇಳ್ತಾ ಇದ್ದಾರೆ. ಇನ್ನು ಬಾಲ ನಟಿಯಾಗಿ ನಲವತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡ Baby Shamili ಅವರು ನಾಯಕ ನಟಿಯಾಗಿ ಕೇವಲ ನಾಲ್ಕು ಚಿತ್ರಗಳಲ್ಲಿ ಮಾತ್ರ ನಟಿಸ್ತಾರೆ. ಇನ್ನು ಆ ನಾಲ್ಕು ಚಿತ್ರಗಳು ಕೂಡ ಅಷ್ಟರ ಮಟ್ಟಿಗೆ ಸಕ್ಸಸ್ ಕಾಣೋದಿಲ್ಲ. ನಂತರದ ದಿನಗಳಲ್ಲಿ ಅವರು ಸಿನಿಮಾವನ್ನ ಮಾಡೋದನ್ನೇ ನಿಲ್ಲಿಸ್ತಾರೆ. ಇನ್ನು ಶ್ಯಾಮಿಲಿ ಅವರ ಅಕ್ಕ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಇವರು ತಮಿಳು ಸಿನಿಮಾದಲ್ಲಿ ನಟಿಸಿದ್ದಾರೆ. ಸೊ ಇವರ ಹೆಸರು ಶಾಲಿನಿ ಅಂತ. ಹಾಗೆ ಅವರ ಪತಿ ಕೂಡ ತಮಿಳು ಚಿತ್ರರಂಗದ ಸ್ಟಾರ್ ನಟ ತಲಾ ಅಜಿತ್ ಅವರು. ಇನ್ನು ತನ್ನ ಅಕ್ಕ ಕೂಡ ತಮಿಳು ಚಿತ್ರದಲ್ಲಿ ಹೆಸರನ್ನ ಮಾಡ್ತಾರೆ. ಆದ್ರೆ ಶ್ಯಾಮಿಲಿ ಅವರು ಬಾಲ ನಟಿಯಾಗಿ ಮಾತ್ರ ಪ್ರಶಂಸೆಯನ್ನ ಪಡೆದುಕೊಳ್ತಾರೆ. ಇನ್ನು ಅವರಿಗೆ ಆಕ್ಟಿಂಗ್ ಜೊತೆ ಡ್ರಾಯಿಂಗ್ ಅಲ್ಲೂ ಕೂಡ ತುಂಬಾ ಆಸಕ್ತಿ ಇರುತ್ತೆ. ಹೀಗಾಗಿ ವಾಲ್ ಪೇಂಟಿಂಗ್ಸ್ನಿಂದಲೇ ಅವರು ಬೇರೆ ದೇಶಗಳಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ. ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ತಮ್ಮ ಫೋಟೋಗಳನ್ನ ಹಾಗೆ ಡ್ರಾಯಿಂಗ್ಸ್ಗಳನ್ನ ಪೋಸ್ಟ್ ಮಾಡ್ತಾ ಇರ್ತಾರೆ. ಇನ್ನು ಶ್ಯಾಮಿಲಿ ಅವರು ಇನ್ನೊಂದಷ್ಟು ಪ್ರಯತ್ನ ಮಾಡಿದಿದ್ರೆ ಚಿತ್ರರಂಗದಲ್ಲಿ ನಾಯಕ ನಟಿಯಾಗಿ ಒಳ್ಳೆಯ ಹೆಸರು ಪಡೆದುಕೊಳ್ಳಬಹುದಿತ್ತು ಅನ್ನೋದು ಕೆಲವರ ಅಭಿಪ್ರಾಯವಾಗಿದೆ. ಎಸ್, ನೋಡಿದ್ರಲ್ಲ, ಇದು Baby Shamili ಅವರ ಸಿನಿ ಪಯಣದ ಸಣ್ಣ ಕಥೆ. ನಿಮಗೆ ಶ್ಯಾಮಿಲಿ ಅವರ ನಟಿಸಿದಂತಹ ಯಾವ ಚಿತ್ರ ತುಂಬಾ ಫೇವ್ರೆಟ್ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಹಲವಾರು ಕಲಾವಿದರ ಬಗ್ಗೆ ಅವರ ಸಿನಿ ಪಯಣದ ಕಥೆ ಹೇಳೋದಿದೆ, ಅದಕ್ಕಾಗಿ ನೋಡ್ತಾ ಇರಿ filmibeat Kannada.